ಜುಲೈ ಹದಿನೇಳನೇ ತಾರೀಕು ಆಷಾಢ ಏಕಾದಶಿ, ಅದನ್ನು ಶಯನಿ ಏಕಾದಶಿ ಅಂತ ಕೂಡ ಕರೀತಾರೆ. ಇಚ್ಛಾಶಕ್ತಿಯನ್ನು ಜಾಗೃತಿ ಮಾಡಿಕೊಳ್ಳಿಕ್ಕೆ, ತನ್ನ ಬದುಕನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳಿಕ್ಕೆ ಚಾತುರ್ಮಾಸ್ಯಕ್ಕಿಂತ ಇನ್ನೊಂದು ಉತ್ತಮವಾದ ವ್ರತ ನಮಗೆ ಸಿಗಲಿಕ್ಕಿಲ್ಲ. ಚಾತುರ್ಮಾಸ್ಯ ವ್ರತ ಇದೇ ಏಕಾದಶಿಯಿಂದ ಶುರುವಾಗುತ್ತೆ. ಇದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಈ ಏಕಾದಶಿ ದಿನವಂದು ಸಂಪೂರ್ಣ ಯಾರು ನಿರ್ಜಲ ಉಪವಾಸವನ್ನು ಮಾಡ್ತಾರೆ, ಯಥಾಶಕ್ತಿ ಮತ್ತು ಹರಿನಾಮ ಸ್ಮರಣೆಯನ್ನು ಮಾಡ್ತಾರೆ, ಸಾಧ್ಯವಾದರೆ ರಾತ್ರಿ ಇಡೀ ಜಾಗರಣೆಯಲ್ಲಿ ಹರಿನಾಮ ಸ್ಮರಣೆಯನ್ನು ಮಾಡಿ ಮಾರನೇ ದಿವಸ ದ್ವಾದಶಿ ಯಾರು ಆಹಾರವನ್ನು ಸೇವಿಸ್ತಾರೆ ಅವರಿಗೆ ಅಪರಿಮಿತವಾದ ಇಚ್ಛಾಶಕ್ತಿ, will power ಜಾಸ್ತಿ ಆಗತ್ತೆ. ಜನ್ಮ ಜನ್ಮಾಂತರದ ಕರ್ಮಗಳು ದೂರ ಆಗತ್ತೆ. ಬದುಕಿನ ಕಷ್ಟಗಳನ್ನು ಮೆಟ್ಟಿ ನಿಂತು ಆನಂದವಾಗಿ ಮತ್ತು ಸಾರ್ಥಕವಾಗಿ ಬದುಕುವ ಶಕ್ತಿ ನಮಗೆ ಆ ಭಗವಂತ ದಯಪಾಲಿಸ್ತಾನೆ. ಆಷಾಢ ಏಕಾದಶಿಯಂದು ತಪ್ತ ಮುದ್ರಾಧಾರಣೆಯನ್ನು ಮಾಡಿಕೊಳ್ಳೋದು ಕೂಡ ವಿಶೇಷ. ಸಾಧ್ಯವಾದರೆ ಎಲ್ಲರೂ ಮಾಡಿಕೊಳ್ಳಿ. ಆಷಾಢ ಏಕಾದಶಿಯ ಬಗ್ಗೆ ಇನ್ನಷ್ಟು ಪ್ರಶ್ನೆ ಇದ್ದರೆ ಕಾಮೆಂಟ್ ಮಾಡಿ. ನಾಳೆ ಬೆಳಗ್ಗೆ ನಾನು ಇನ್ನೊಂದು ವಿಡಿಯೋನ ರೆಕಾರ್ಡ್ ಮಾಡಿ, ಸುದೀರ್ಘವಾದ ವಿಡಿಯೋನ ರೆಕಾರ್ಡ್ ಮಾಡಿ ಯೂಟ್ಯೂಬಲ್ಲಿ ಶೇರ್ ಮಾಡ್ತೀನಿ. ಯೂಟ್ಯೂಬಿನ ಲಿಂಕು ಬಯೋದಲ್ಲಿದೆ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶುಭ ದಿನ.